ಗೃಹ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ.
ನಾವು ಈ ಗೃಹ ಕಾರ್ಮಿಕರ ಯೂನಿಯನ್ ಮುಖಾಂತರ ನಾವು ಸರ್ಕಾರ ಮುಂದೆ ದಿನಾಚರಣೆ ಮುಖಾಂತರ ನಾವು ಸರ್ಕಾರ ಮುಂದೆ ಬೇಡಿಕೆಗಳು ಕೇಳ್ಕೊಳ್ಳೋದೇನೆಂದರೆ ಸರ್, ನಮ್ಮ ಬೇಡಿಕೆಗಳು ಮೊಟ್ಟ ಮೊದಲನೇದಾಗಿ ನಮ್ಮ ಸರ್ಕಾರದವರು ಮನೆ ಕೆಲಸದವರಂತಂದು ಗುರುತಿಸ್ಕೋಬೇಕು ರೀ ಸರ್ಕಾರದಾಗ. ಮತ್ತೊಂದು ಏನಂತಂದರೆ ಆಡಳಿತ ಮಂಡಳಿ ರಚನೆ ಮಾಡಿಕೊಡ್ಬೇಕು. ಆಡಳಿತ ಮಂಡಳಿ ನಮಗೆ ಯಾಕೆ ಬೇಕಂತಂದ್ರೆ ನಮ್ಮ ಮಹಿಳೆಯರು ಬೇರೆ ಜಾಗ ಕೆಲಸದ ಜಾಗದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಸರ್. ಆರ್ಥಿಕವಾಗಿಯೂ ಭೀ ಸಾಮಾಜಿಕವಾಗಿಯೂ ಭೀ ಸರ್ ಅವರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅವರಿಗೋಸ್ಕರ, ಆ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ನಮ್ಗೆ ಆಡಳಿತ ಮಂಡಳಿ ಮುಖ್ಯವಾಗಿ ಬೇಕು ಸರ್. ಇಲ್ಲಿ ಕನಿಷ್ಠ ಸರ್ ನಾವು 16 17 ವರ್ಷ ಆಯಿತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಆದರೂ ಸರ್ ಯಾವ ಸರ್ಕಾರ ಭೀ ನಮ್ಮ ಗೃಹ ಕಾರ್ಮಿಕರನ್ನು ಇನ್ನೂ ತನಕ ಗುರುತಿಸ್ಕೊಂಡಿಲ್ಲ ಸರ್. ಎಲ್ಲಿವರೆಗೆ ನಾವು ಗೃಹ ಕಾರ್ಮಿಕರನ್ನು ಸರ್ಕಾರದಾಗ ಗುರುತಿಸ್ಕೊಳ್ಳೋದು ಅಲ್ಲಿವರೆಗೆ ನಾವು ಹೋರಾಟ ನಿರಂತರವಾಗಿ ಮಾಡ್ತಾನೆ ಇರ್ತೇವೆ. ಇನ್ನೊಂದು ವಿಷಯ ಏನಂದರೆ ನಮಗೆ ಮಹಿಳೆಯರಿಗೆ ಹೆರಿಗೆ ಭತ್ಯೆಯನ್ನು ಕೊಡಬೇಕು ಸರ್. ಹೆರಿಗೆ ಭತ್ಯೆ ಯಾವ ಥರ ಕೂಲಿ ಕಾರ್ಮಿಕರಿಗೆ ಯಾವ ಥರ ಸೌಲಭ್ಯಗಳು ಗೃಹ ಕಾರ್ಮಿಕರಿಗೂ ಬೇಕು. ಸರ್ಕಾರಿ ರಜೆಗಳು ಬೇಕು ಸರ್. ಸರ್ಕಾರಿ ರಜೆಗಳು ಅಂದರೆ ಸರ್, ಕೆಲಸದವರು ಡ್ಯೂಟಿದವರು ಸರ್ಕಾರ ರಜೆಗಳು ತಗೊಂಡು ಮನೆಗೆ ಇರ್ತಾರೆ ಸರ್. ಆದರೆ ಕೆಲಸದವ್ರು ಗೃಹ ಕಾರ್ಮಿಕರು ಹೋಗಿ ಅವ್ರ ಮನೆಗೆ ಕೆಲಸ ಮಾಡ್ತಾರೆ. ಒಂದೆರಡು ದಿವಸ ರಜೆ ಮಾಡಿದ್ರೆ ಅವರಿಗೆ ಸಂಬಳ ಕಟ್ ಮಾಡ್ತಾರೆ. ಆ ಸಂಬಳ ಸಹಿತ ನಮ್ಗೆ ಮಾಸಿಕ ರಜೆನೂ ಬೇಕು, ವಾರದ ರಜೆ ಬೇಕು ಸರ್. ಸರ್ಕಾರಿ ರಜೆಗಳನ್ನು ಬೇಕೇ ಬೇಕು. ನಾವು ಗೃಹ ಕಾರ್ಮಿಕರು.